ಇವತ್ತು ನೋಡ್ರಿ ನಮ್ಮ ಮನೆಯೊಳಗೆ ಸ್ಪೆಷಲ್ ಅಡುಗೆ ರೀ. ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮಾಮು ಚಿಕನ್ ತೊಗೊಂಬಂದಾರ್ರಿ. ಚಿಕನ್ ಪಲ್ಯ ಮತ್ತು ಒಗ್ಗರಣೆ ಅನ್ನ, ಚಪಾತಿ ಎಲ್ಲ ಮಾಡ್ಬೇಕ್ರಿ. ಇಲ್ಲಿ ನಮ್ಮ ನಾನಿ ಎಲ್ಲ ಮಸಾಲೆ ರೆಡಿ ಮಾಡ್ಕೊಡಕತ್ತಾರ ರೀ. ಕೊಬ್ಬರಿ ಅದನ್ನು ತೆಗೆದು ತೆಗೆದು ಆಮೇಲೆ ನಾನು ಇಲ್ಲಿ ಫಸ್ಟ್ ಚಪಾತಿ ಮಾಡಿದೆ ರೀ. ಹಿಟ್ಟು ನಾದಿಟ್ಟಿದ್ದೆ, ಹನ್ನೊಂದು ಬಿಟ್ಟತ್ತೆ ಚಪಾತಿ ಮಾಡಿಟ್ಟಿನಿ ರೀ. ಈಗ ಸ್ವಲ್ಪ ಅದು ನಮ್ಮ ನಾನಿ ಮಸಾಲೆ ಮಾಡಿಕೊಟ್ರಂದ್ರೆ ಅದನ್ನು ಪಟ ಪಟ ಅಂತೇಳಿ ಮಸಾಲೆ ಹಾಕ್ಕೊತೀನಿ. ಅದಕ್ಕಿಂತ ಮುಂಚಾಗಿ ಇಲ್ಲಿ ಸಾರು ಮಾಡ್ಕತ್ತೀನಿ ರೀ ನಮ್ಮ ಮನೆಯವ್ರಿಗೆ ಸಾರು ಮತ್ತು ಅವ್ರು ಬಿಳಿ ಅನ್ನ ಮಾಡಿ ಇಟ್ಬಿಡ್ತೀನಿ ರೀ. ಒಗ್ಗರಣೆ ಅನ್ನನೂ ಉಣ್ಣಂಗಿಲ್ಲ ಅವ್ರು. ಅವ್ರಿಗೆ ಫಸ್ಟ್ ಅಡುಗೆ ಮಾಡಿಟ್ಟು ಆಮೇಲೆ ಅದನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ. ಈಗ ನೋಡ್ರಪ್ಪ, ನಾನು ಸೊಪ್ಪನ್ನು ಬ್ಯಾಳೆ ಸಾರನ್ನ ಕುದಿಸಿ ಒಗ್ಗರಣೆ ಕೊಟ್ಟೆ ಈಗ. ಇದ್ರೊಳಗನ ಅನ್ನಕ್ಕೆ ಇಟ್ಟೇನಿ ರೀ, ಬಿಳಿ ಅನ್ನಕ್ಕೆ. ಆಮೇಲೆ ಇಲ್ಲಿ ಚಿಕನ್ ಕ್ಲೀನಾಗಿ ತೊಳೆದು ಇದನ್ನ ಈಗ ಕುದಿಯಾಕಿಟ್ಟೀನಿ ರೀ. ಇದು ಕುದಿಯೋ ಮಟ್ಟ ಅಂದ್ರೆ ಮಸಾಲೆನ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ. ಈಗ ನೋಡ್ರಿ ಇಲ್ಲಿ ಒಗ್ಗರಣೆ ಅನ್ನಕ್ಕೆ ರೆಡಿ ಮಾಡ್ಕೊಂಡೀನಿ ರೀ. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡೇನಿ ರೀ. ಆಮೇಲೆ ಸ್ವಲ್ಪ ಏಲಕ್ಕಿ, ಲವಂಗ ಅದನ್ನೆಲ್ಲ ಹಾಕೊಂಡು ಇದನ್ನು ಒಗ್ಗರಣೆ ಅನ್ನಕ್ಕೆ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ. ಇವಾಗ ನೋಡ್ರಿ ಈಗ ಚಿಕನ್ ಪಲ್ಯ ಅಂತ ಮಸ್ತ್ ಕುದಿಯಾಕತ್ತೈತೆ ರೀ. ಚಿಕನ್ ಪಲ್ಯ ಒಂದು ಆತಂದ್ರೆ ಅದ್ರ ಹಿಂದನ ಈಗ ಅನ್ನಕ್ಕೆ ಹಿಡ್ದು ಇಟ್ಬಿಡ್ತೀನಿ ರೀ. ಅನ್ನ ಒಂದು ಸ್ವಲ್ಪ ತಡ ಆದ್ರೆ ಚಿಂತಿಲ್ಲ, ಯಾಕಂದ್ರೆ ನಮ್ಮ ಮಾಮಿ ಒಂದು ಈಗ ಮಕ್ಳ ಆಪ್ರೇಷನ್ನು ಮಾಡಿಸ್ಕೊಂಬಂದಾರ್ರಿ ಅವ್ರು. ಅವ್ರಿಗೆ ಲಗುನ ಊಟಕ್ಕೆ ಕೊಟ್ಟು ಗುಳಿಗೆ ಕೊಟ್ರ ಆತಂಥೇಳಿ ಚಿಕನ್ ಪಲ್ಯ ಮಾಡೇನಿ ರೀ. ಈಗ ಅವ್ರಿಗೋಸ್ಕರ ಚಪಾತಿ ಮಾಡೀನಿ. ಮೊದ್ಲು ನಮ್ಮ ಮಾಮಿಗೆ ಊಟಕ್ಕೆ ಕೊಟ್ಟು ಆಮೇಲೆ ಗುಳಿಗೆ ಅದನ್ನು ಕೊಡ್ತೀವಿ ರೀ. ಇದು ಒಗ್ಗರಣೆ ಅನ್ನೋದು ಮಸಾಲೆ ರೀ. ಇದನ್ನು ಬೇರೆ ಮಾಡ್ಕೊಂಡಿದ್ದೆ ರೀ ನಾನು. ಈಗ ಇಲ್ಲಿ ಅನ್ನಕ್ಕನ ಇಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಕಾಯಿ ಹಾಕಿಟ್ಟು ಅದ್ರೊಳಗೆ ಅದೊಂದು ಎರಡು ಲವಂಗ ಹಾಕೀನಿ ರೀ. ಆಮೇಲೆ ಚಕ್ಕೆ ಹಾಕೀನಿ. ಇಲ್ಲಿ ಉದ್ದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡೀನಿ, ಪಲಾವ್ ಎಲೆನ ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ. ಈಗ ನೋಡಿರಿ ಅದು ಹೆಸರಂತ್ರ ಕುದೀತ್ರಿ. ಈಗ ಅನ್ನಕ್ಕೆ ಇಟ್ಟಿದ್ನಲ್ರಿ ನಾನು, ಅದು ಕುದ್ದ ಮೇಲೆ ಈಗ ಅಕ್ಕಿನ ತೊಳೆದು ಹಾಕಿದ್ ನೋಡ್ರಿ. ಈಗ ಈಗ ಸ್ವಲ್ಪ ಅಕ್ಕಿ ಎಲ್ಲ ಕುದೀತಪ್ಪ ಅಂತಂದು ಹೇಳಿದ್ರೆ ಅನ್ನ ಕಾಳಿ ಬಿಟ್ಬಿಡ್ತೀನಿ ರೀ. ಅಷ್ಟರೊಳಗಂದ್ರೆ ನಮ್ಮ ಮಾಮವ್ರು ಬರ್ತಾರೆ ರೀ, ಎಲ್ಲರೂ ಕೂಡಿ ಊಟ ಮಾಡಿದ್ರೆ ಆಯ್ತು. ಸಲಿಯ ಹೆಂಗೆ ಅನ್ಸಕತ್ತೈತಿ ನಿಂಗೆ ನಮ್ಮೂರು?
ಹಾ ಸಚಿ, ಚಲೋ ಅನ್ಸಾಕುಂತೈತಿ.
ಚಲೋ ಅನ್ಸಕುಂತತೆ ಏನು ಬೇಜಾರಾತ?
ಬೇಜಾರೇನಾಗಿಲ್ಲ, ಚಲೋ ಅನ್ಸಾಕತೈತಿ.
ಚಲೋ ಅನ್ಸಕತ್ತೈತೆ ಅದಿಲ್ಲ? ಹ್ಞೂ ಹ್ಞೂ ಮಸ್ತ್ ಮಜಾ ಮಾಡಕತ್ತೀರಿ ಹೌದಿಲ್ಲ?
ಲೂಡೋ ಗಿಡ ಆಡೇವಿ, ಉಷ್ಟೂರು ಸೇರಿ ಚೀಟಿ ಆಡೇವಿ. ಹಾ.
ಹಿಂಗೆ ಹುಡುಗರು ಹುಡುಗರು ಇದ್ರಂದ್ರೆ ಬೇಜಾರಾಗಂಗಿಲ್ಲ. ಅದು ಒಬ್ಬರ ಇದ್ನಂದ್ರೆ ಬೇಜಾರಾಕತಿ.
ಹಾ.
ನೀವು ನೀ ಏನು ಅನ್ನಕುಂತಿದ್ದೀವಲ್ವ, ನನಗೆ ಯಾರು ಪರಿಚಯ ಇಲ್ಲ ಅಲ್ಲಿ ಅಂತಂದ ನಿಮ್ಮ ಅವ್ವನ ಜೋಡಿ ಜಗಳ ತೆಗ್ದಿದ್ದೆ. ಈಗ ನಾ ಬಂದ್ಮೇಲೆ ಎಲ್ಲರೂ ಪರಿಚಯ ಆದ್ರಲ್ಲ ಮತ್ತು ಹ್ಞೂ ಮತ್ತೆ ಎಲ್ಲರೂ ಎಷ್ಟು ಚಲೋ ಮಾತಾಡ್ಸ್ತಾರಿಲ್ಲ ಮತ್ತು.
ಹಾ. ಹ್ಮ್, ಎಲ್ಲಾರು ಪರಿಚಯ ಆದ್ರು. ಹ್ಮ್, ಇಲ್ಲಿ ಭಾಷೆನ ಭಾರಿ ಅದಾವ. ಇಲ್ಲಿ ಭಾಷೆ ಚಲೋ ಅದಾವ, ಆ ಭಾಷೆನು ಇಷ್ಟ ಆದ್ ನಂಗ.
ಹೌದಾ?
ಹಾ.
ಹ್ಞೂ, ಚಲೋ ಆತು ಬಿಡುವ. ನೋಡು ಸಾಲಿಯ ಯಾವಾಗ ಎಷ್ಟು ವರ್ಷದ ಮೇಲೆ ಒಟ್ಟ ಬಂದಿದ್ದೇ ಇಲ್ರಿ ಕ್ಯಾ ನಮ್ಮ ಮದ್ವೆಯಾಗ ಬಂದೈಕ್ರಿ ಈಕಿ. ಆಮೇಲೆ ನಮ್ಮ ತಮ್ಮನ ಮದ್ವೆಯಾಗ ಬಂದಿದ್ರಿ, ಅಲ್ಲಿ ಅವಾಗ ಸಣ್ಣಕ್ಕಿದ್ಲ, ಅಲ್ಲೇ ಹಾಲಿಂತ್ರ ಬಂದು ಮತ್ತು ಹಂಗೆ ಹೋಗಿದ್ರು, ನಮ್ಮ ಮನೆಗೆ ಬಂದಿದ್ದಿಲ್ಲ ಈಕಿ. ಫಸ್ಟ್ ಟೈಮ್ ಸಾಲಿಯ ನಮ್ಮ ಜೋಡಿ ಈಗ ನಾಲ್ಕೈದು ದಿನ ಇದ್ದಿದ್ದು ಈಗ ನಮ್ಮ ಊರಾಗ, ಹೌದಿಲ್ಲ ಸಾಲಿಯ?
ಹಾ.
ಹ್ಞೂ ತಡಿ, ಈಗ ಅನ್ನ ಒಂದು ಆತಂದ್ರೆ ನಮ್ಮ ಚಾ ಯಾರು ನಿಮ್ಗೆ ನಿನಗೆ ಚಾಚಾ ಆಗ್ಬೇಕಲ್ಲ, ಚಾಚಾ ಬಂದ್ರಂದ್ರೆ ಎಲ್ಲರೂ ಊಟ ಮಾಡ್ಬಿಡೋಣ ಅಂತ.
ಹಾ.
ಹಾಂ.
ಇವ ನೋಡ್ರಿ ಅಡಿಗೆಲ್ಲ ಆತ್ರಿ. ನಮ್ಮ ಮಾಮಿಗೆ ಊಟ ಕೊಟ್ಟೆ, ಆಕೆನ ಊಟ ಮಾಡಿ ಗುಳಿಗೆ ತೊಗೊಂಡ್ರಿ. ನಮ್ಮ ಮನೆಯವ್ರಿಗೆ ಊಟ ಕೊಟ್ಟೆ. ಈಗ ಇಲ್ಲಿ ಸಾನಿಯಾಗ ಮತ್ತು ಸ್ವಾಲಿಯಾಗ ಇಬ್ರಿಗೂ ಈಗ ಊಟಕ್ಕೆ ಹಾಕೊಟ್ಟೇನಿ. ಉಣ್ಣಾಕತ್ತಾರ ಇವ್ರಿಬ್ರು. ಚಲೋ ಆಗೈತೆ, ಚಲೋ ಆಗೈತೆ, ಉಣ್ರಿ.
The next day.
ಅಲಿಯಾ, ಹೆಂಗ ಅನಿಸ್ತು ನಿಮಗೆ ನಮ್ಮೂರ?
ಹಾ, ನನಗೆ ನಿಮ್ಮೂರು ಭಾಳ ಚಲೋ ಅನಿಸ್ತು.
ಚಲೋ ಐತಿ.
ಹ್ಞೂ.
ಮತ್ತೇನಾದರೂ?
ಮತ್ತು ಲೂಡೋ ಆಡಿದ್ದೆ, ಎಲ್ಲ ಭಾರಿ ಮಜಾ ಮಾಡಿದ್ವಿ ಉಸಿರು ಸೇರಿ.
ಹ್ಞೂ ಮಳೆ ಮಾಡಂತೂ ಅದು ಸಿಕ್ಕಾಪಟ್ಟೆ ಐತೆ. ಎಲ್ಲಿ ಮಳೆ ಬರ್ತೈತೇನೋ ಈಗ ಮಧ್ಯಾಹ್ನಕ್ಕೆ.
ಮಳಿ ಬಂದು ಹೋತಲ್ಲ ಆಗಲ್ಲೇ.
ಬೆಳಿ ಅಯ್ಯೇ ಒಂದೆರಡು ಹನಿ, ಅದೇನು ಮಳೆ ಅಂತಾರೆ ಅದಕ್ಕೆ.
ಇಲ್ಲ ಇಲ್ಲ, ರಾತ್ರಿ ಬಂದು ಹೋಗತಿ.
ನಾನು ಇನ್ನೂ ಕೇಳಾಕತ್ತೀನಿ. ಹ್ಞೂ ಜಗ್ಗಿತ್ ಆಕಿ ಇಷ್ಟೋ ತನಕ ಹೆಂಗೆ ಮಾತಾಡಕತ್ತಿಲ್ಲ ನೋಡ ನನಗೆ.
ಹಂಗೆ ಇನ್ಸಲ್ಟ್ ಮಾಡಕ್ಕೆ ಹೋಗ್ಬಾರ್ದು ತಂಗಿದ. ಏನು ಮಾಡಾಕ್ ಕುಂತೀರಿ ಇಬ್ರು?
ಲೂಡೋ ಲೂಡೋ ಆಡಕ್ ಕುಂತೀವಿ ಲೂಡೋ.
ತೋರಿಸ, ನಾನು ಬರ್ಲೇನ?
ಇಲ್ಲ ಇಲ್ಲ. ಬಾ. ಮೂರ್ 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 ಮೂರ್
ಎಷ್ಟು ಜನದ್ದು? ಹಾ ಬರ್ರಿ, ನಿಮ್ಮ ಅಕ್ಕನೂ ಕರಿ.
ನಾಲ್ಕು ಜನ ಬೇಕ.
ಏ ತಮನ್ನಾ, ಸೋನು, ಏನು ಮಾಡಾಕತ್ತೀರಿ ನೀವಿಬ್ರು?
ಏನಿಲ್ಲ, ಲೂಡೋ ಆಡತ್ತೀವಿ. ನಂದಿದೆ ಒಂದ, ನಂದ.
ಹೂವ ತಮನ್ನಾ,
ನಂದು ಒಂದೇ. ಈಕಿಂತೀಗ ಹೊರಗ್
ನಿಂದಿನ್ನೂ ಹೊರಗೆ ಬಂದಿಲ್ಲ. ತಮನ್ನಾ ಮಸ್ತ್ ಆಡಾಕತ್ತಾಳಲ್ಲ.
ತಮ್ಮ ಜಬರ್ದಸ್ತ್ ಆಡ್ತಾಳ ನೋಡು.
Tamanna, all the best.
ಜಲ್ದಿ ಆಲೆ.
ಹಂಗ್ಯಾಕೆ ಮಾಡತ್ತೀರಿ?
ತಮನ್ನ ಚಲೋ ಆಡ, ಗೆದ್ದು ಬಾ.
ಎದ್ದ ಬತ್ತೆ ನಾನು.
ಸಿ ಎಸ್ ಕೆ ಹೆಸರು ಉಳಿಸ್ಕೊ.
ಸೋನುನು ಮಸ್ತ್, ಸೋನುನು ಮಸ್ತ್ ಆಡಾಕತ್ತಾಳ.
ನಾನು R C B R C B ಗೆಲ್ಬೇಕು.
ಸಿ ಎಸ್ ಕೆ ಹೆಸರು ಉಳಿಸ್ಕೊ ತಮನ್ನ.
ಇಲ್ಲ, ಆರ್ ಸಿ ಬಿನೇ ಗೆಲ್ಲದು.
ಫ್ರೆಂಡ್ಸ್, ನೀವ್ ಆರಾಮ್.
ಇಲ್ಲಿ ನೋಡ್ರಿಪ್ಪ, ಮಳೆ ಮಾಡಂತ ಫುಲ್ ಆಗೈತೆ. ಅದಕ್ಕೆ ಅರ್ಬಿ ಇಲ್ಲಿ ಒಳಗೆ ಹಾಕ್ಯಾವ್ರಿ. ಅಂದ್ರೆ ಅಲ್ಲಿ ತಗಡು ಐತ್ರಿ, ಅಲ್ಲಿ ಹಾಕ್ಯಾವ್ರಿ.
ಆರ್ ಸಿ ಬಿ ಸೋತು, ಆರ್ ಸಿ ಬಿ.
ಸೋಲಿಯಾ, ಊಟ ಮಾಡಾಕತ್ತೀನಿ.
ಹಾ. ಹ್ಮ್.
ನೀ ಮಾಡುವ, ನಾನು ಒಲ್ಯ.
ಇದಕ್ಕ
ಹಾಂ ಹಾಂ ನನಗೆ ಹೊಟ್ಟೆ ಹಸ್ದಿಲ್ಲ, ಆಮೇಲೆ ಮಾಡ್ತೇನೆ, ನೀವು ಮಾಡ್ರಿ ಈಗ.
ಬರ್ರಿ.
ಹ್ಞೂ ನೋಡ್ರಿ ಈಗ ನಮ್ಮ ಚಾಚಿ ಬಂದಿದ್ರಿ ಇವತ್ತು. ಯಾಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಆರಾಮ ಇದ್ದಿದ್ದಿಲ್ಲಲ್ರಿ, ನಾವು ಇಲ್ಲೇ ಬಂದೀವಿ ಅಂತ ಹೇಳಿ ಗೊತ್ತಾದ್ಮೇಲೆ ನಮ್ಮ ಮನೆಯವ್ರಿಗೆ ಮಾತಾಡ್ಸ್ಕೊಂಡು ಹೋದ್ರ ಆತಂತೇಳಿ ಬಂದಾರ್ರಿ. ಇವ್ರಿಗೆ ಹುಬ್ಳಿ ಕರೆದ್ವಿ ನಾವು, ಬರ್ತಾರಂತ್ರಿ ನಮ್ಮ ನಾನಿನೂ ಮತ್ತು ನಮ್ಮ ಚಾಚಿ ಕೂಡಿ. ನಮ್ಮ ಚಾಚಿ ಅಂತ ಹೇಳಿದ್ರೆ ನಮ್ಮ ಅವ್ವಾರ ತಂಗಿ ರೀ ಇವರು. ಕಾಸಲ್ಲ ಸಣ್ಣವನ ಮಗಳ್ರಿ ಇವರು. ಒಂದ ಹೊಟ್ಟೆಗೆ ಹುಟ್ಟಿದಾರ ಹಂಗೆ ಇದ್ರಿ ಇಬ್ರು ಅಕ್ಕ ತಂಗಿಗತೆ. ಅಷ್ಟು ಜೀವ ಇದ್ರಿ ಇವರು. ನಮ್ಮ ಅವ್ವನ ಇವ್ರ ಮೇಲೆ ಭಾಳ ಜೀವ ಇದ್ರಿ, ಇವರು ನಮ್ಮ ಅವ್ವನ ಮೇಲೆ ಭಾಳ ಜೀವ ಇದ್ರಿ. ಹಾಗಾಗಿ ನನಗೂ ನನ್ನ ಮಕ್ಳಿಗೆ ನೋಡ್ಕೊಂಡು ಹೋದ್ರ ಆತಂತೇಳಿ ಬಂದಿದ್ರು. ಚಾಚಿ ಇರು ಇವತ್ತೊಂದಿನ ಹೋಗಂತೆ.
ಅಯ್ಯೋ ಬೇಡವ್ವ, ಹೋಗ್ತಾನೆ ತಪ್ಪಾಕತಿ.
ಹಾಂ,
ಅಜ್ಜ ಒಬ್ಬಾತ ಅದಾನಲ್ಲೇ, ಅಡ್ಗೆ ಮಾಡೋರು ಯಾರಿಲ್ಲ.
ಅಲ್ಲಿ ನಾ ಮುಂಜಾನೆ ಎದ್ದಕ್ಕೆ ಹೋಗಿದ್ದಲ್ಲ.
ಏ ಬೇಡವ್ವ, ಹ್ಞೂ ಅಲ್ಲಿ ಅವರು ಅಡ್ಗೆ ಮಾಡೋರು ಮುಲ್ತಾನಿಗೆ ಅವ್ರಿಗೆ ಎಲ್ಲರಿಗೆ ಇದು ಮಾಡ್ಬೇಕಲ್ಲ.
ಹೌದಾ?
ಹಾಂ, ಮತ್ತೆ ಹುಬ್ಳಿಗೆ ಬಂದಾಗ ಮತ್ತೆ ಬರ್ತೇನೆ ನಾನು.
ಯಾವಾಗ ಬರ್ತೀನಿ ಹುಬ್ಳಿಗೆ?
ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬಾ, ಕಣ್ಣಿಂದು ಆಪ್ರೇಷನ್ ಮಾಡಿ.
ಅಜ್ಜನ ಕಣ್ಣು ಆಪ್ರೇಷನ್ ಆದಮೇಲೆ ಅಮ್ಮನ ಕಡೆಗೆ ನಾನು ನಂಬರ್ ಕೊಟ್ಟೇನಿ, ಅವು ಬಂದ್ಬಿಡು ನೀನು ನಂಬರ್ ತೊಗೊಂಡು.
ಹಾಂ, ಅವಾಗ ಬರ್ತೇನೆ. ಹಾಂ ಹಾಂ
ಹಾಂ, ಅಮ್ಮ ನೀನು ಕೂಡ ಬಂದು ಸಭ್ಯಂಗೆ ಕರ್ಕೊಂಡು ಹೋಗಿ ಬಂದು ಹೋಗು.
ಹ್ಞೂ ಹ್ಞೂ ಹ್ಞೂನವ್ವ, ಹಂಗೆ ಹಾಂ.
ಹಾಂ ಆತು, ಈಗ ಅಜ್ಜ ಕೇಳಿದಂತಂದು ಹೇಳು.
ಹ್ಞೂನಮ್ಮ.
ಹಾಂ.
ಏನ್ ಮಾಡತಿ? ಇಲ್ಲ, ಒಳಗ.
ಹೊರ ಬರಕ್ ಕುಂತಿದ್ದೆ.
ಹೌದೇನಾ?
ಹಾ
ಡ್ರೆಸ್ ಭಾಳ ಐತಲ್ಲ, ಚಂದ ಐತ್ ಬಿಡ.
ಹ್ಮ್
ಇದು ಜೊತೆ ಪ್ಯಾಂಟನ್ನ ಬಂದೈತೇನ?
ಹ್ಮ್ ಹಾ, ಇಲ್ಲಿ ಬಂದತ್ ನೋಡಿ ಪ್ಯಾಂಟ್.
ಆರ್ಡ್ರ್ ಮಾಡ್ರಿ ಏನೋ ತಮ್ಮಂದಿರ.
ಆ ಇದು ತಗೊಂಬಂದಿವಿ.
ಎಲ್ಲಿಗೆ ಹೋಗಿ? ಇಲ್ಲ ಐತಲ್ಲ ಅಂಗಡಿ.
ಅಲ್ಲ ಅಲ್ಲ, ಅಲ್ಲಿ ನಮ್ಮೂರಾಗ ಗಂಗ್ ಗಂಗಾವತಿ.
ಹ್ಞೂ, ಗಂಗಾವತಿಗ.
ಹಾ,
ನಿಮ್ಮ ನಾನಿ ಕೊಡ್ಸಲ್ಲ, ನಿಮ್ಮ ನಾನ ಕೊಡ್ಸೋಣ?
ಇದ ನಮ್ಮ ನಾನಿ ಕೊಡ್ತಾಳ.
ಹ್ಞೂ, ನಿಮ್ಮ ನಾನಿ.
ಹ್ಮ್
ಹ್ಞೂ ಹ್ಞೂ
ಇವತ್ತಂತೂ ಸ್ನಾನ ಮಸ್ತ್ ಮಾಡಿದ್ವಿ ಬಿಡು.
ಹ್ಞೂ ನಾಚ್ಕೊಂಡು ನಾಚ್ಕೊಂಡು
ಇವತ್ತು ನೋಡಿದ್ರೆ ಬಿಸಿಲೇ ಇಲ್ಲ ನೋಡು, ತಲೆ ತಕೊಂಡ್ಬಿಟ್ಟಿವಿ ನಾವೊಂದು.
ಬಿಸಿಲು ಐತಲ್ಲ, ಈಗ ಬಿಟ್ಟೈತದು ನೋಡಿಲ್ಲ.
ಹ್ಞೂ ಅಯ್ಯೋ
ಈಗ ಬಿಸ್ ಮುಂಜಾನೆ ಬಿಟ್ಟಿದ್ದಿಲ್ಲ, ಈಗ ಬಿಟ್ಟೈತಿ.
ಅಲ್ಲ, ನಿನ್ನೆ ಅಂತೂ ಬಿಸಿಲೇ ಇಲ್ಲ, ಸೂರ್ಯನೇ ಕಾಣವಲ್ಲ.
ಹಾಂ ಹಾಂ
ರಾತ್ರಿ ಮಸ್ತ್ ಗಾಳಿ ಬಿಟ್ಟಿತ್ ಬಿಡು.
ಹ್ಞೂ, ಮೊನ್ನೆನ ಬಂದಿದ್ದದು ಮಳೆ.
ಹ್ಮ್ ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಮನಿ ಇಷ್ಟು ದೊಡ್ಡ ದೊಡ್ಡದು ಇಲ್ಲಿ
ಹ್ಞೂ
ಕಾಣ್ತವ.
ಹ್ಞೂ ಕಾಣ್ತೈತಲ್ಲ ಅಲ್ಲಿ ದುಡ್ಡು ಮಮ್ಮ ಅವ್ರ ಮನೆ ಕಾಣ್ತೈತಿ. ಆ ಏನಾಯ್ತು ದೀದಿ? ಓಯ್ ಸೀಮಾ ಆಂಟಿ ಇಲ್ಲಿಲ್ಲ, ಇದು ಅಷ್ಟೇ ಐತಿಲ್ಲ.
ಹಾ ಹ್ಮ್ ಹಾ
ಏನಂದ್ರ ಪಲಂಗ್.
ಶೋಭಾ ನೋಡಿ ಇಲ್ಲಿ ಮಸ್ತ್ ಇದೆ ಅಲ್ಲ, ಶೋಭಾ ಮೇಲೆ ಕುಂತ್ ಬಿಡ ಏನ್ ಅನ್ನಿಸ್ಬಿಟ್ಟತಿ, ಮೆತ್ತ ಐತಲ್ಲ.
ಹಾಂ, ಆವಾಗ ದುಡ್ಡು ಮಮ್ಮ ಇಲ್ಲೇ.
ಹಾ
ಹಾಂ, ಇಲ್ಲಿ ಅರ್ಬಿ ಇಟ್ಟಾರ.
ಹಾ
ಆಮೇಲೆ ಇಲ್ಲೇ ನೋಡಿಲ್ಲ,
ನೋಡಂತಡಿ.
ಇಲ್ಲಿ ಇದು ಇಟ್ಟಾರ.
ಯಪ್ಪ ಬಳಿ ನೋಡ್ರು ಯಪ್ಪ.
ಚಂದ ಐತಲ್ಲ?
ಹಾ ತಳಗ್ ನೋಡು, ಇಲ್ಲಿ ಏನಿದೆ? ಕವರ್ ಇದೆ ಬಿಡು. ಏನ ಇದೇನಿದೆ? ಕತ್ರಿ ಕೂದಲ ಕಟ್ ಮಾಡ್ಸಿದ್ದೀನ?
ಅಲ್ಲೇ ಯಾರೋ ಇಟ್ಟು ಹೋಗಿದ್ರ, ಸೀಮಾ ಆಂಟಿ ಅವ್ರು ಇಟ್ಟು ಹೋಗಿದ್ರ, ಇಲ್ಲಿ ಇಟ್ಟು ಹೋಗ್ಬಿಟ್ಟಾರ.
ಇಡು ಯಪ್ಪ, ತೋರಿಸಿರುವ ಡ್ರೆಸ್ಸು. ಹೌದಲ್ಲ,
ಇದು ಯಾವ್ದು ಹೇಳಿದು?
ಗೊತ್ತಿಲ್ಲ.
ಕಟ್ಟಿಗೆ ಕಟ್ಟಿಗೆ ಇರ್ತೈತಿಲ್ಲ, ಅದ್ರದ್ದು ಇದು ಕಪಾಟ್ ಅಂತಾರೆ ಇದಕ್ಕೆ.
ಹಾ ಹಾ ಕಪಾಟ.
ಹ್ಞೂ, ನಮ್ಮ ಭಾಷೆ ಒಳಗ ಏನಂತಾರ ಅಂದ್ರ ಕಪಾಟ್ ಅಂತಾರ, ಕಪಾಟ್.
ಹಾ ಕಪಾಟ ಅಂತಾರ.
ಹ್ಞೂ, ಅಲ್ಲೊಂದು ಇದು ಇರ್ತೈತ್ವಾ, ಏನಂದ್ರ ಈಗ ಇದು ಇಂಥವು ಇದು ಇರ್ತಾವಲ್ಲ ಕಪಾಟ್ ಒಳಗ ಚಾಪಿ, ಆಮೇಲೆ ಇದು ಸಿರಾನ ಅಂತಾರಲ್ಲ, ಅವು ಎಲ್ಲ ತೆಲುಗು ಇದ್ರೊಳಗೆ ಕಪಾಟ್ ಒಳಗೆ ಇರ್ತಾರ.
ಹೌದಾ? ಚಾಪಿ. ಹಾ ತೆಲುಗುಂಬು
ಒಬ್ಬೊಬ್ರು ಒಬ್ಬೊಬ್ರು ಏನಂತ ಹೇಳ,
ಸೀರೆ. ಹಾ
ಇದು ಕಬ ಅರ್ಬಿ ಇಡ್ತಾರ, ಆಮೇಲೆ ಏನೇನಾರ ಇರ್ತಾರ ಸಾಮಾನ.
ಹಾ
ಒಬ್ಬೊಬ್ರು ತೆಗೆದು ಅದು ಇದು ನೋಡಿಲ್ಲ, ನಾ ಇಲ್ಲಿ ಕುಂತೆ ನೋಡಿಲ್ಲ.
ಹೌದು, ಅಲ್ಲಿ ಕನ್ನಡಿ ಕಾಣ್ತೈತಲ್ಲ.
ಹ್ಮ್, ಹಾ, ಮಸ್ತ್ ಕಾಣ್ತೈತಿ.
ಹೌದು.
ನಮ್ಮ ಮನಿ ಇವತ್ತು ಇದು ಮಾಡು ನೀನ,
ಏನು
ಇದು ಎಲ್ಲ ತೋರ್ಸುನಂತ ಇವತ್ತು. ಇದು ಐತಲ್ಲ ಇಲ್ಲಿ ಬ್ಯಾರಲ್ಲ
ಇಲ್ಲ, ನನ್ನ ನನ್ನ ಮ್ಯಾಗಲಿ ಇದು ಇತ್ತಾಗೈತಲ್ಲ.
ಎಟ್ ಇದು ನೋಡಿಲ್ಲ, ಅವ್ರದ್ದು ಇಲ್ಲ ಐತಲ್ಲ.
ಹಾ ಇಲ್ಲಿ ನೋಡಿ, ರೊಟ್ಟಿ ಮಾಡೋದು.
ಹ್ಞೂ
ನಮ್ದಿಂತದೈತಲ್ಲೇ ಅಲ್ಲಿ.
ಹಾಂ ಹಾಂ
ಇದು ದೊಡ್ಡದೈತಿ, ಸ್ವಲ್ಪ ನಮ್ದು ಅರ್ಧ ಕಟ್ಟಿದೆ.
ಹ್ಞೂ ಇಲ್ಲೇ ಫ್ಯಾನು.
ಇಲ್ಲಿ ಇದು ನಾನಂದಿರು.
ನಾನೊಂದಿದು. ಹಾಂ, ನಡಿ ಹೋಗೋಣ ಬರ್ರಿ. ಮತ್ತೇನೇನೈತಿ ಹೊರಗೆ?
ನೋಡೋಣ. ಅಲ್ಲಿ ಗಿಡ ಅದ ನೋಡಿ, ಗಿಡ ತೋರ್ಸು.
ಹಾಂ
ಇಷ್ಟು ದೊಡ್ಡ ಬೆಳೆದವಲ್ಲ, ಚುಚ್ಚೇ ಬಿಡ್ತಾವಲ್ಲ ಇವ್ ನೋಡು, ಮುಟ್ಟಿ ನೋಡಿ, ಇಲ್ಲಿ ಚುಚ್ಚಿ ಬಿಡ್ತಾವ ಇವು.
ಹಾಂ ಮಸ್ತ್ ಇಲ್ವಾ? ಇದ್ರೊಳಗೆ ಭಾಳ ಮುಳ್ಳು ಇರ್ತಾವಲ್ಲ, ಚುಚ್ಚುತ್ತಾವವು.
ಹಾ, ಅಲ್ಲದ ನೋಡ.
ಇದು ಏನಂದ್ರ ಮಣ್ಣು ಹಾಕಿ ಇದು ಮಾಡ್ತಾರ ಅವರು.
ಹಾ
ಏನಂದ್ರ ಇಲ್ಲೇ ಇದು ನೀರಿಲ್ಲ, ಇಲ್ಲೇ ತುಂಬಿಕೊಂಡು ಇಲ್ಲಿ ಒಲಿ ಮಾಡ್ಯಾರ ನೋಡ್ರಿ ಅಲ್ಲಿ.
<laughs> ಹಾ, ರೊಟ್ಟಿ ಮಾಡದೆ.
ಇದ್ರದ್ದು ರೊಟ್ಟಿ ಮಾಡ್ತಾರಲ್ಲ, ಇದ್ರ ಮೇಲೆ ಗ್ಯಾಸ್ ಹಚ್ಚಿ ಸ್ವಲ್ಪ ಸ್ವಲ್ಪ ಗ್ಯಾಸ್ ಗ್ಯಾಸ್ ಹಚ್ಚಿ.
ಹಾ
ಮತ್ ನಿಮ್ಮ ಮೆಲ್ಗಿನ ಮೇಲೆ ಬಂದ್ವಿ.
ಹಾ
ಅಲ್ಲಿ ಹೋತ ಈಗ ಮತ್ತೆ ಇಲ್ಲಿ ನಿಮ್ಮ ಮನ್ಗಿ ಮೇಲೆ.
ನೋಡಿ, ಆಗ್ಲೇ ನಾನು ಸಿಮೆಂಟ್ ಮೇಲ್ಗೆ ಮ್ಯಾಗ ಐತಂದಿಲ್ಲ, ಇಲ್ಲಿದೆ ನೋಡ್ತಾರೆ. ಸಣ್ಣದೈತೆ ಒಂದ್ ಸ್ವಲ್ಪ.
ಹಾ ಹಾ ಅದು ಒಂದ್ ಸ್ವಲ್ಪ ದೊಡ್ಡದೈತ ಅವ್ರದ್ದು.
ಹಾ,
ಇಲ್ಲೇನ ಇದು ರೇಷನ್ ಇಡ್ತಾರಲ್ಲ ಅಕ್ಕಿ ಏನಿದ?
ಅಕ್ಕಿ ಉಯ್ಯೋ, ಅಕ್ಕಿ ನೋಡು.
ಹ್ಮ್ ಹೌದಾ? ತಡಿವ, ಆಟ ಆಡೋಣ ಈಗ.
ಏನಟ್ಟು ನಾನು
ಅದಿದ ಆಡತ್ತಿದ್ವಲ್ಲ.
ಫೋನು ಬರ್ರಿ, ನಮ್ದೊಂದು ದೊಡ್ಡ ಫೋನ್ ಇದೆ.
ಹ್ಮ್ ಇಲ್ಲೊಂದೈತಿ ಇದು ಹಾಕೋದು. ಏನಂದ್ರೆ ಚಾವಿ ಇದು ಹಾಕಾರಲ್ಲ
ಅದು ಮೇಕಟ್ರ ಬಾ.
ನೋಡಲ್ಲಿ, ಇಲ್ಲಿ ಅರ್ಬಿ ಹಾಕೊಳ್ಳೋದು.
ಚಡ್ಡಿ.
ಆಮೇಲೆ ಇಲ್ಲೊಂದು ಫ್ಯಾನ್ ಐತಿ. ಅಲ್ಲವ್ರದ್ದು ಸ್ಟ್ಯಾಂಡಿನ ಫ್ಯಾನ್ ಐತಿ, ಇಲ್ಲೂ ಸ್ಟ್ಯಾಂಡಿನ ಫ್ಯಾನ್ ಐತಿಲ್ಲ.
ಹಾ ಹೌದು,
ನೀ ಯಾವಾಗ ತೊಗೊಂಬಂದಿರಿ ಇದು?
ನಾವು ಇಲ್ಲಿ ಗಂಗೋತಿ ಹೋಗಿದ್ವಿ, ಗಂಗೋತಿಯಿಂದ ತಂದ್ವಿ ನಾವು.
ಹೌದು, ನಡಿ ತೆಳಗೆ ಹೋಗೋಣ ಬರ್ರಿ.
ಹಾ, ಇಲ್ಲಿ ನೋಡಿ, ಇಲ್ಲಿ ಬಾಯಿಲ್ಲ ಒಂದ್ ಸ್ವಲ್ಪ ಮೈಸೂರ ಬ್ಲಾಕ್ ಕರ್ಕೊಂಡಿಗೆ ತೂ ತೂ.